ಈ ವಾರ ಶಾಕಿಂಗ್ ಎಲಿಮಿನೇಷನ್ ಕೂಡ ಅಂತಲೇ ಹೇಳ್ಬೋದು. ಹೌದು, ಈ ವಾರದ ಡಬಲ್ ಎಲಿಮಿನೇಷನಲ್ಲಿ ಯಾರು ಬಲಿಯಾಗ್ತಿರೋದು? ಹೌದು, ಈ ವಾರ ಡಬಲ್ ಎಲಿಮಿನೇಷನ್ ಅಂತ ಹೇಳಲಾಗಿದೆ. ಸಿಂಗಲ್ ಎಲಿಮಿನೇಷನ್ ಅಂತ ಮನೆ ಮಂದಿ ಖುಷಿ ಇದ್ದರು. ಸುದೀಪ್ ಅವರು ಬಂದು ಈ ಕೊಟ್ಟಂಥ ಈ ಶಾಕ್ನಲ್ಲಿ ಫುಲ್ಲು ಟೆನ್ಷನ್ಲಿದ್ದಾನೆ ಅಂತಲೇ ಹೇಳ್ಬೋದು. ಅವನು ಇನ್ನು ಈ ವಾರ ನಾಮಿನೇಟ್ ಆಗಿದ್ದು ಯಾರು ಅಂತ ನೋಡ್ತಾ ಬಂದರೆ ತುಕಾಲಿ, ವರ್ತೂರ್, ಡ್ರೋನ್ ಪ್ರತಾಪ್, ಮೈಕಲ್ ಮತ್ತು ಕಾರ್ತಿಕ್, ಇಷ್ಟು ಜನ ಈ ವಾರ ನಾಮಿನೇಟ್ ಆಗಿದ್ದರು. ಇನ್ನು ಈ ವಾರ ನಾಮಿನೇಷನ್ ಪ್ರಕ್ರಿಯೆ ಇವರೆಲ್ಲೂ ಕೂಡ ಮುಂದುವರಿತಿದ್ದಾರೆ. ಇನ್ನು ಈ ವಾರದ ಮೊದಲಿಗೆ ದುರಾಂಕಾರದಿಂದ ಮೆರೆತಿದ್ದಂಥ ಮೈಕಲ್ ವೋಟಿಂಗ್ ಬಹಳಷ್ಟು ಕಡಿಮೆನೇ ತೆಗೆದುಕೊಂಡಿದ್ದಾನೆ. ಇನ್ನು ಮೈಕಲ್ ಈ ವಾರದ ಮೊದಲನೇದಾಗಿ ಔಟ್ ಆಗಿ ಹೊರ ಬರ್ತಿರೋದು, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ ಸ್ನೇಹಿತರೆ. ಮೈಕಲ್ ಮೊದಲನೇದಾಗಿ ಔಟ್ ಆಗಿ ಹೊರ ಬರ್ತಿದ್ರೆ, ಇನ್ನು ಎರಡನೇ ಸ್ಪರ್ಧಿ ವರ್ತೂರ್ ಮತ್ತು ತುಕಾಲಿ ಸಂತೋಷ್ ನಡುವೆ ನಡೀತಾ ಇದೆ ಅಂತಲೂ ಕೂಡ ಹೇಳಲಾಗ್ತದೆ. ಇವರಿಬ್ಬರಲ್ಲಿ ಒಬ್ಬರು ಬರ್ಬೋದು ಅಂತಲೂ ಕೂಡ ಹೇಳಲಾಗುತ್ತೆ. ಸಂತು ಪಂತು ಇಬ್ಬರಲ್ಲಿ ಒಬ್ಬರು ಬರ್ಬೋದು ಅಂತ ಅಂದಾಜಿಸಲಾಗಿತ್ತು. ಆದರೆ ಈಗ ಪ್ರತಾಪ್ ಅವರು ಹೊರಬರೋ ಸಾಧ್ಯತೆ ಹೆಚ್ಚಾಗಿ ಕೂಡ ಕಾಣ್ತದೆ. ಪ್ರತಾಪ್ ಅವರಿಗೆ ವೋಟಿಂಗ್ ವಿಷಯದಲ್ಲಿ ಏನು ಬೀಳ್ಸೋಕ್ಕಾಗಲ್ಲ, ವೋಟಿಂಗ್ ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತದೆ. ಆದರೆ ಬಿಗ್ ಬಾಸ್ನಲ್ಲಿ ಮೊನ್ನೆ ನಡೆದುಕೊಂಡಿರೋಂಥ ನಿಜಕ್ಕೂ ಕೂಡ ಆತ ಮಾತ್ರೆನೇ ತೆಗೆದುಕೊಂಡು ಸೇವನೆ ಮಾಡಿದರೆ ಖಂಡಿತ ಪ್ರತಾಪ್ಗೆ ಇದು ಬಹಳಷ್ಟು ದೊಡ್ಡ ಮಟ್ಟಿಗೆ ಹಿನ್ನಡೆ ಆಗುತ್ತೆ. ಬಿಗ್ ಬಾಸಿಂದ ನೇರವಾಗಿ ಇಂದು ಹೊರಗೆ ತೆಗೆದುಹಾಕಬಹುದು ಅಂತ ಕೂಡ ಅಂದಾಜಿಸಲಾಗ್ತದೆ. ಹಾಗಾದರೆ ನೀವೇನಂತಾರೆ ದಯವಿಟ್ಟು ಕಮೆಂಟ್ ಮಾಡಿ.